ಕೆಲವು ಲವ್ ಸ್ಟೋರಿಗಳನ್ನ ಕೇಳಿದಾಗ ಕಾಲಕ್ಕೆ ಕರುಣೆ ಇಲ್ಲ ಅನ್ಸುತ್ತೆ. ಕಾರ್ನ್ವಾಲ್ ದೇಶದ Tristan ಮತ್ತೆ ಐರ್ಲ್ಯಾಂಡ್ನ ರೂಪಸಿ ರಾಜಕುಮಾರಿ Isolde ಇವರ ಪ್ರೇಮ ಕಥೆ ಕೇಳಿದ್ರೆ ಇದೇ ಫೀಲಿಂಗ್ ಬರುತ್ತೆ. ಇವ್ರ ಕಥೆ ಕೇಳೋದಕ್ಕೆ ನಾವು ಯುರೋಪ್ನ ಮಧ್ಯಯುಗಕ್ಕೆ ಹೋಗಬೇಕು, ಅಂದರೆ ಸುಮಾರು 6ರಿಂದ 12ನೇ ಶತಮಾನಕ್ಕೆ. Shall we go back in time? ದಟ್ಟ ಹಸಿರಿನ ಸಾಗರ ಕಿನಾರೆಯ ಪ್ರಾಂತ್ಯ ಕಾರ್ನ್ವಾಲ್, ನಮ್ಮ ಹೀರೋ Tristan ಇರೋ ಜಾಗ. ಸಾಗರದ ಆಚೆ ಇರೋದು ಐರ್ಲ್ಯಾಂಡ್ ದ್ವೀಪ ಮತ್ತು ಇಲ್ಲಿದ್ದಾಳೆ ನಮ್ಮ ಹೀರೋಯಿನ್ Isolde. ಇವಳು ಐರ್ಲ್ಯಾಂಡ್ನ ರಾಜಕುಮಾರಿ. ಒಬ್ಬ ಹೀರೋ ಇದ್ದಾನೆ, ಮತ್ತೊಂದು ಕಡೆ ಹೀರೋಯಿನ್ ಇದ್ದಾಳೆ ಅಂದ್ರೆ ಮೀಟ್ ಆಗೋದಂತೂ ಫಿಕ್ಸ್. ಆದರೆ ಇಬ್ಬರ ನಡುವೆ ಒಂದು ಸಮುದ್ರನೇ ಇದೆ. ಇಲ್ಲಿ ತನಕ ಅವ್ರು ಯಾವತ್ತೂ ಮೀಟ್ ಆಗಿಲ್ಲ. ಈ ಇಬ್ಬರನ್ನು ಭೇಟಿ ಮಾಡಿಸೋದು ಒಂದು ಯುದ್ಧ. ಯುದ್ಧಕ್ಕೂ ಪ್ರೇಮಕ್ಕೂ ಅದೇನೋ ಒಂದು ಕನೆಕ್ಷನ್ ಇದೆ ಅನ್ಸುತ್ತೆ. ಪ್ರೇಮಕ್ಕಾಗಿ ಯುದ್ಧಗಳಾಗತ್ತೆ, ಬಟ್ ಈ ಪ್ರೇಮ ಕಥೆ ಯುದ್ಧದ ಕಾರಣದಿಂದ ಶುರುವಾಗತ್ತೆ. ನಮ್ಮ Tristan ಒಬ್ಬ ಸರ್ದಾರ, ಕಾರ್ನ್ವಾಲ್ನ ಅರಸ ಕಿಂಗ್ ಮಾರ್ಕ್ಗೆ ರೈಟ್ ಹ್ಯಾಂಡ್, ಅತ್ಯಂತ ನಂಬಿಕಸ್ಥ ಸರ್ದಾರ. ಬರೀ ನಂಬಿಕಸ್ಥ ಸರ್ದಾರ ಮಾತ್ರ ಅಲ್ಲ, ಕಿಂಗ್ ಮಾರ್ಕ್ನ ಸೋದರ ಅಳಿಯ ಕೂಡ. ಹಿಂಗೆಲ್ಲ ಕನೆಕ್ಷನ್ ಕಾಣಿಸ್ತಾ ಇದೆ ಕಥೆಯಲ್ಲಿ ಅಂದ್ರೆ ಏನೋ ಪ್ಲಾಟ್ ಇದೆ ಇಲ್ಲಿ ಅನ್ನೋ ಅನುಮಾನ ಬರ್ತಾ ಇದ್ರೆ you are right. ಒಂದ್ಸಲ ಕಾರ್ನ್ವಾಲ್ ಮತ್ತೆ ಐರ್ಲ್ಯಾಂಡ್ನ ಮಧ್ಯೆ ಯುದ್ಧ ಆಗತ್ತೆ. ನಮ್ಮ ಹೀರೋ Tristan ಈ ಯುದ್ಧನ ಗೆಲ್ತಾನೆ. ಬಟ್ ಆ ಗೆಲುವನ್ನ ಸೆಲೆಬ್ರೇಟ್ ಮಾಡೋದಕ್ಕೆ ಒಂಚೂರು ಗ್ಯಾಪ್ ಕೊಡ್ದಂಗೆ ಯಾರೋ ಎನಿಮಿ ಗ್ಯಾಂಗ್ನವರು ಅವನಿಗೆ ವಿಷ ತಿನ್ನಿಸ್ಬಿಡ್ತಾರೆ. ಏನಪ್ಪಾ, LoveStory ಶುರುವಾಗೋಕ್ ಮೊದಲೇ ಹೀರೋ ಸತ್ತೋಗ್ಬಿಡ್ತಾನ ಅನ್ಕೊಂಡ್ರೆ ನೋ, ಹೀರೋ ಸಾಯಲ್ಲ. ಬಟ್ ಬದುಕೋಕೆ ಅಂತ ಓಡ್ತಾ ಓಡ್ತಾ ಸಮುದ್ರ ಸೇರ್ಬಿಡ್ತಾನೆ. ಮೈಯಲ್ಲಿ ಆಲ್ರೆಡಿ ವಿಷ ಇದೆ, ಸೊ ಎಲ್ಲಿಗೆ ಹೋಗ್ಬೇಕು, ಹೆಂಗೆ ಹೋಗ್ಬೇಕು ಅವನಿಗೆ ಗೊತ್ತಾಗ್ತಾ ಇಲ್ಲ. ಬಟ್ ಇವನನ್ನ ಎಲ್ಲಿ ಸೇರಿಸ್ಬೇಕು ಅಂತ ಸಮುದ್ರಕ್ಕೆ ಚೆನ್ನಾಗಿ ಗೊತ್ತಿತ್ತು. Tristan ಸಮುದ್ರದಲ್ಲಿ ತೇಲ್ತಾ ತೇಲ್ತಾ ರಾಜಕುಮಾರಿ Isolde ಇರೋ ದ್ವೀಪವನ್ನೇ ಬಂದು ತಲುಪ್ತಾನೆ. ಸಮುದ್ರ ಮತ್ತೆ ಟೈಮ್ ಇಬ್ರು ಫಿಕ್ಸಿಂಗ್ ಮಾಡ್ಕೊಂಡಿದ್ದಾರೆ ಅನ್ಸುತ್ತೆ. ನಮ್ ಹೀರೋ ಸಮುದ್ರ ದಂಡೆಯಲ್ಲಿ ಬಿದ್ದಿರೋದನ್ನ ರಾಜಕುಮಾರಿನೇ ನೋಡ್ತಾಳೆ. ಅವನನ್ನ ಅರಮನೆ ಕರೆಸಿ ಪರೀಕ್ಷೆ ಮಾಡ್ತಾಳೆ. ಮತ್ತೆ ಅವಳಿಗೆ ಹೀಲಿಂಗ್ ಪವರ್ ಕೂಡ ಇತ್ತು ಅಂತ ಹೇಳ್ತಾರೆ. ಇನ್ನೇನು ಸತ್ತು ಸಮುದ್ರ ಪಾಲಾಗ್ತಿದ್ದೋನ್ನ Isolde ಬದುಕಿಸ್ತಾಳೆ. ಬಟ್ ಇವಳಿಗೆ ಗೊತ್ತಿಲ್ಲದೆ ಇರೋ ಒಂದು ಸತ್ಯ ಇದೆ. ಈಗ ತಾನೇ ಯುದ್ಧ ಮುಗಿಸಿದ್ನಲ್ಲ ನಮ್ಮ ಹೀರೋ, ಈ ಯುದ್ಧದಲ್ಲಿ ಇವನು ಕೊಂದಿದ್ದು ಇದೇ ರಾಜಕುಮಾರಿಯ ಪರಿವಾರದವರನ್ನ. ಅವಳಿಗೆ ಅದೆಲ್ಲ ಗೊತ್ತೇ ಇಲ್ಲ. ಇವಳ ಕೈಗುಣ ಔಷಧಿ ಎರಡೂ ಸೇರಿ ನಮ್ಮ ಹೀರೋಗೆ ಪ್ರಜ್ಞೆ ಏನೋ ಬರುತ್ತೆ, ಆದ್ರೆ ಕಣ್ಣು ಬಿಟ್ರೆ ಮತ್ತೆ ಪ್ರಜ್ಞೆ ತಪ್ಪೋ ಪರಿಸ್ಥಿತಿ. ಅಂಥ ಚೆಲುವೆ ಮುಂದೆ ಕೂತಿದ್ದಾಳೆ. ಯಾರು ಎತ್ತ ಒಂದು ಗೊತ್ತಿಲ್ಲ, ಆದ್ರೂ ಆರೈಕೆ ಮಾಡಿದಾಳೆ. ಹೆಚ್ಚು ಕಮ್ಮಿ ಅವನಿಗನ್ಸೋದೇ ಅವಳಿಗೂ ಅನ್ನಿಸ್ತಾ ಇದೆ. ಒಬ್ರನ್ನೊಬ್ರು ನೋಡಿದ್ದೇ they had that spark. ಇದು ಪ್ರೀತಿ ಅಂತ ಪ್ರೇಮಿಗಳು ಬಾಯ್ಬಿಟ್ಟೆ ಹೇಳೋದು ಬೇಕಾಗಲ್ಲ ಅನ್ಸುತ್ತೆ. ಆಡದ ಮಾತುಗಳು ಇಬ್ರಿಗೂ ಅರ್ಥ ಆಗ್ಬಿಟ್ಟಿತ್ತು.
ಇಬ್ಬರನ್ನು ಇಲ್ಲಿ ತಡೆಯೋರು ಯಾರೂ ಇರಲಿಲ್ಲ. ಆದರೂ ಜಾಸ್ತಿ ಮಾತಾಡೋದಕ್ಕೆ ಅವಕಾಶನೂ ಇರಲಿಲ್ಲ. Tristan ವಾಪಸ್ ಅವನ ಊರಿಗೆ ಹೊರಡಲೇಬೇಕಿತ್ತಲ್ವಾ? ಕಿಂಗ್ ಮಾರ್ಕ್ನ ಲಾಯಲ್ ಸರ್ದಾರ, ತಾನು ಯುದ್ಧ ಗೆದ್ಮೇಲೆ ಮೊದಲು ರಾಜನನ್ನೇ ನೋಡಬೇಕು ಅಲ್ವಾ? ಹಾಗಾಗಿ ಅಜಾಲ್ಡ್ ಮೇಲೆ ಎಷ್ಟೇ ಒಲವಿದ್ರೂ, ಹೊರಡೋದಕ್ಕೆ ಎಷ್ಟೇ ಕಷ್ಟ ಆದರೂ ಹಡಗು ಹತ್ತಿ ಹೊರಟೇ ಬಿಟ್ಟ. ಅವನ ಮನಸ್ಸು ತುಂಬ ಅಜಾಲ್ಡ್ ಇದ್ಲು. ಹಡಗಿನಲ್ಲಿ ದೂರ ಪ್ರಯಾಣ ಮಾಡ್ತಾ ಅವಳನ್ನ ಸಿಕ್ಕಾಪಟ್ಟೆ ಮಿಸ್ ಮಾಡ್ಕೋತಿದ್ದ. ಊರಿಗೆ ಹೋಗಿದ್ದೆ ರಾಜನಿಗೆಲ್ಲ ವಿಷಯ ತಿಳಿಸಿ ಮುಂದುವರಿಯೋ ನಿರ್ಧಾರ ಮಾಡ್ದ. But again actual plot twist ಇರೋದು ಇಲ್ಲೇ. Tristan Cornwall ತಲುಪ್ತಿದ್ದಂಗೆ ಅವನಿಗೆ ಒಂದು ಸುದ್ದಿ ಕಾಯ್ತಾ ಇತ್ತು. ಸ್ವಲ್ಪ ಸಮಯಕ್ಕೆ ಮುಂಚೆ ಯುದ್ಧ ಆಗಿದೆ, ಸೊ ಮುಂದೆ ಕಾರ್ನ್ವಾಲ್ ಮತ್ತೆ ಐರ್ಲ್ಯಾಂಡ್ ಸಂಬಂಧ ಹೇಗಿರುತ್ತೋ ಏನೋ ಅಂತೆಲ್ಲ ಚಿಂತೆ ಆಗಿ ಐರ್ಲ್ಯಾಂಡ್ ಜೊತೆ ಚೆನ್ನಾಗಿರೋ ಉದ್ದೇಶದಿಂದ ಕಿಂಗ್ ಮಾರ್ಕ್ ಒಂದು ನಿರ್ಧಾರ ಮಾಡಿದ್ದ. ರಾಜಕುಮಾರಿ ಅಜಾಲ್ಡ್ ಜೊತೆಗೆ ತನ್ನ ಮದುವೆ ಒಪ್ಪಂದ ಮಾಡಿಬಿಟ್ಟಿದ್ದ. ಈ ಸುದ್ದಿ ಕೇಳಿ ನಮ್ಮ ಹೀರೋ ಹಾರ್ಟ್ ಬ್ರೇಕ್ ಆಗಲ್ವಾ? ಇದಕ್ಕಿಂತ ಹೃದಯ ಹಿಂಡೋ ವಿಷಯ ಏನಪ್ಪಾ ಅಂದ್ರೆ, ರಾಜಕುಮಾರಿ ಅಜಾಲ್ಡ್ನ ಐರ್ಲ್ಯಾಂಡ್ನಿಂದ ನೀನೇ ಇಲ್ಲಿ ಕರ್ಕೊಂಡ್ ಬಾ ಅಂತ ಟ್ರಿಸ್ಟನ್ಗೆ ಆ ಜವಾಬ್ದಾರಿನ ರಾಜ ಹೊರಿಸ್ಬಿಟ್ಟ. ಅಜಾಲ್ಡ್ನ ತಾನು ಇಷ್ಟಪಟ್ಟಿರೋ ಸುದ್ದಿನ ರಾಜನಿಗೆ ಹೇಳಿ ಅವನ ಒಪ್ಪಿಗೆ ತಗೊಂಡು ಮದುವೆ ಆಗ್ಬೇಕು ಅನ್ನೋ ಕನಸು ಕಾಣ್ತಾ ಬಂದಿದ್ದ. ಈಗ ನೋಡಿದ್ರೆ ನಮ್ಮ ಹೀರೋಗೆ ಇಂಥ ಭಾರ ಹೊರಿಸ್ಬಿಟ್ಟ ಕಿಂಗ್ ಮಾರ್ಕ್. ಯಾರಿಗೆ ಮೌನವಾಗಿ ತನ್ನ ಮನಸ್ಸು ಕೊಟ್ಟಿದ್ನೋ ಅದೇ ಹೆಣ್ಣನ್ನ ತನ್ನ ಸೋದರ ಮಾವನ ವಧುವಾಗಿ ಕರ್ಕೊಂಡ್ ಬರೋ ಧರ್ಮ ಸಂಕಟ. ಕಾಲ ಅನ್ನೋದು ಪಕ್ಕಾ 420 ಅಂತ ಇಂಥ ಹೊತ್ತಲ್ಲೇ ಅಲ್ವಾ ಅನ್ಸೋದು. ಕಾಲದಾಟ ಇಷ್ಟಕ್ಕೆ ಮುಗಿಯಲ್ಲ. Tristan ಐರ್ಲ್ಯಾಂಡ್ ತಲುಪ್ತಾನೆ. ತನ್ನ ಡ್ಯೂಟಿಲಿ ಸ್ವಲ್ಪನೂ ತಪ್ಪಾಗಬಾರ್ದು ಅಂತ ಮನ್ಸಲ್ಲಿರೋ ಫೀಲಿಂಗ್ಸ್ ಎಲ್ಲ ಕಂಟ್ರೋಲ್ ಮಾಡಿಕೊಂಡು ಎಜಾಲ್ಡ್ನ ಹಡಗಲ್ಲಿ ಕರ್ಕೊಂಡು ಹೋಗ್ತಾನೆ. ರಾಜಕುಮಾರಿನೂ ಅಷ್ಟೇ, ಅವಳು ಫೀಲಿಂಗ್ಸ್ ಎಲ್ಲ ಹೈಡ್ ಮಾಡ್ತಾ ಇದ್ದಾಳೆ. See what a moment. ತಮ್ಮ ಮನ್ಸಲ್ಲಿ ಒಂದು ಫೀಲಿಂಗ್ ಇದೆ ಅಂತ ಇಬ್ಬರಿಗೂ ಗೊತ್ತು, ಬಟ್ ಇಬ್ಬರೂ ಯಾವತ್ತೂ ಅದನ್ನ ಬಾಯ್ಬಿಟ್ಟು ಹೇಳಿಲ್ಲ. ಈಗಂತೂ ಹೇಳೋಕ್ಕಾಗಲ್ಲ. ಇಬ್ಬರೂ ಹಡಗಲ್ಲಿ ಜೊತೆಯಲ್ಲೇ ಪ್ರಯಾಣ ಮಾಡ್ತಾ ಇದ್ದಾರೆ, ಆದರೆ ಮನಸ್ಸು ಬಿಚ್ಚಿ ಮಾತಾಡೋ ಹಾಗಿಲ್ಲ. ಮೇ ಬಿ ಮನ್ಸಲ್ಲೇ ಅನ್ಕೊಂಡಿರ್ಬೋದು ನಾವಿಬ್ಬರೂ ಒಂದೇ ದೋಣಿಯ ಪ್ರಯಾಣಿಕರು ಅಂತ. ಈ ಟೈಮಲ್ಲಿ ಹನಿ ಹನಿ ಮಳೆ ಮತ್ತೆ ಮಳೆ ಹಾಡು ಪ್ಲೇ ಆದರೆ ಕರೆಕ್ಟಾಗಿರುತ್ತೆ ಅಲ್ವಾ? ಬಟ್ ನೋ, ಮಳೆ ಬದಲು ಅಲ್ಲಿ ಎದುರಾಗಿದ್ದು ಮತ್ತೊಂದು ಟ್ವಿಸ್ಟ್. ಎಸ್, ಈ ಲವ್ ಸ್ಟೋರಿಲಿ ಟ್ವಿಸ್ಟ್ ಮೇಲ್ ಟ್ವಿಸ್ಟ್. ಹಡಗಲ್ಲಿ ಪಾಪ ಇಬ್ರು ಸೈಲೆಂಟಾಗಿ ಹೋಗ್ತಾ ಇದ್ದಾರೆ. ಇಷ್ಟರಲ್ಲಿ ಸಹಾಯಕಿ ಒಬ್ಳು ಇಬ್ರಿಗೂ ಒಂದು ಪಾನೀಯ ಕೊಡ್ತಾಳೆ. ಅದು ಆ್ಯಕ್ಚುಲಿ ಮಾರ್ಕ್ ಎಜಾಲ್ಡ್ಗೋಸ್ಕರ ತಯಾರಿಸಿಟ್ಟಿರೋ ಪ್ರೇಮ ದ್ರವ್ಯ. ಎಜಾಲ್ಡ್ ತನ್ನನ್ನು ನೋಡೋ ಹೊತ್ತಿಗೆ ಅವಳಿಗೆ ತನ್ನ ಮೇಲೆ ಫುಲ್ ಲವ್ ಫೀಲಿಂಗ್ ಇರಲಿ ಅಂತ ಏನೋ ಪೋಷನ್ ರೆಡಿ ಮಾಡಿಬಿಟ್ಟು ಕಳಿಸ್ಕೊಟ್ಟಿದ್ದ. ಆದರೆ ಸೇವಕಿಗೆ ಇದು ಗೊತ್ತಿಲ್ಲ. ಇದನ್ನ ಈ ಇಬ್ರು ಸೈಲೆಂಟ್ ಪ್ರೇಮಿಗಳು ಗೊತ್ತಿಲ್ಲದೆ ಸೇವಿಸ್ಬಿಟ್ರು.
ಇಲ್ಲದೆ ಇರೋ ಲವ್ ಫೀಲಿಂಗ್ ಜಾಸ್ತಿ ಆಗೋಕ್ಕೆ ಅಂತ ಇರೋ ಡ್ರಿಂಕ್, ಅದನ್ನ ಇವರಿಬ್ರು ಕುಡಿದ್ಮೇಲೆ ಏನಾಗಿರ್ಬೋದೋ ಏನೋ. ಇಮ್ಯಾಜಿನೇಷನ್ ನಿಮ್ಮ ನಿಮ್ಮ ಸಾಮರ್ಥ್ಯಕ್ಕೆ ಆಸಕ್ತಿಗೆ ಬಿಟ್ಟಿದ್ದು. Definitely time for a duet song ಅಲ್ವಾ? ಬಹುಶಃ ಕಾಲ ಅಲ್ಲೇ ನಿಂತಿದ್ರೆ ಚೆನ್ನಾಗಿರೋದು. ಅಟ್ಲೀಸ್ಟ್ ಸಮುದ್ರದಲ್ಲಿ ಟ್ರಾಫಿಕ್ ಜಾಮ್ ಆಗಿ ಹಡಗು ಕಾರ್ನ್ವೆಲ್ ತಲುಪೋದು ಡಿಲೇ ಆಗಿದ್ರೂ ಚೆನ್ನಾಗಿರೋದು. ಬಟ್ ಅನ್ಫಾರ್ಚುನೇಟ್ಲಿ ಪ್ರಯಾಣ ಮುಗಿಯತ್ತೆ. ಅವರ ಉತ್ಕಟವಾದ ಪ್ರೀತಿನ ಸೈಡಿಗಿಟ್ಟು ವಾಸ್ತವನ ಒಪ್ಕೋಬೇಕಾಗತ್ತೆ. ಹಡಗು ಕಾರ್ನ್ವೆಲ್ ಸೇರೋ ಹೊತ್ತಿಗೆ ಅಲ್ಲಿ ಮದುವೆ ತಯಾರಿ ನಡೀತಾ ಇದೆ. ಸುರಕ್ಷಿತವಾಗಿ ವಧುವನ್ನ ಕರೆ ತಂದಿದ್ದಕ್ಕೆ ರಾಜ ಟ್ರಿಸ್ಟನ್ನನ್ನ ಅಭಿನಂದಿಸ್ತಾನೆ. ಇದೆಂಥ ಸಂಕಟ ಅಲ್ವಾ? ತನ್ನ ಪ್ರೇಯಸಿಯನ್ನ ಇನ್ಮೇಲೆ ರಾಣಿ ಥರ ಕಾಣಬೇಕು. ಅಜಾಲ್ಗೂ ಇದೇ ಸಂಕಟ. ಯಾರ ಪ್ರೀತಿಗೆ ಸೋತ್ ಹೋಗಿದ್ಲೋ ಅವನು ತನ್ನ ಮುಂದೆ ಮಂಡಿಯೂರಿ ಗೌರವಿಸೋದನ್ನ ನಿತ್ಯ ಕಾಣಬೇಕು. ಅವನ ಮುಂದೆ ರಾಣಿಯ ಹಾಗೆ ನಡ್ಕೋಬೇಕು. ಬಟ್ ಎಷ್ಟು ದಿನ ಹೀಗೆಲ್ಲ ನಾಟಕ ಮಾಡೋಕ್ಕೆ ಸಾಧ್ಯ? ನಾವು ಪ್ರೀತಿಸೋರು ಕಣ್ಮುಂದೆ ಓಡಾಡ್ಕೊಂಡಿರುವಾಗ ಅವರನ್ನು ನೋಡೋದಕ್ಕೂ ಬೇರೆಯವರನ್ನು ನೋಡೋದಕ್ಕೂ ವ್ಯತ್ಯಾಸ ಇರಲ್ವಾ? ಡಿನ್ನರ್ ಟೇಬಲ್ನಲ್ಲಿ, ಅರಮನೆ ಕೂಟಗಳಲ್ಲಿ ಎಷ್ಟೇ ತಡೆದ್ರೂ ಅವ್ರ ಕಣ್ಣುಗಳು ಮಾತಾಡ್ತಾ ಇದ್ವು. ತಮ್ಮ ಸಂಬಂಧನ ತೀರಾ ಫೇಕ್ ಮಾಡೋದಕ್ಕೆ ಇಬ್ರಿಗೂ ಸಾಧ್ಯ ಆಗ್ತಾ ಇರಲಿಲ್ಲ. ಹಗಲಿನ ಬದುಕು ಸಮಾಜಕ್ಕಾಗಿ, ಇರುಳಿನ ಬದುಕು ತಮಗಾಗಿ ಅನ್ನೋ ಥರ ಬದುಕೋಕ್ ಶುರು ಮಾಡಿದ್ರು. ಊರೆಲ್ಲ ಮಲಗೋ ಹೊತ್ತಿಗೆ ಪ್ರೇಮಿಗಳಿಬ್ರು ಮೀಟ್ ಆಗ್ತಾ ಇದ್ರು. ಜಸ್ಟ್ ಫೇಸ್ ಟೈಮಲ್ಲಿ ಮೀಟ್ ಆಗಿ ಖುಷಿ ಪಡೋದಲ್ಲ ಇವರು. ಲವ್ ಮಾಡೋದೇ ಆದ್ರೆ ಯುದ್ಧ ಆಗೋ ರೇಂಜಿಗೆ ಲವ್ ಮಾಡೋದು. ಎಂಥ ಕಾಲ ಅಲ್ವಾ? ತನ್ನ ರಾಣಿ ತನ್ನ ನಂಬಿಕರ್ಹ ಸರದಾರನ್ ಜೊತೆ ಹೊಂದಿರೋ ಸಂಬಂಧ ಕೇಳಿ ರಾಜ ಸುಮ್ಮನೆ ಇರ್ತಾನ? ಈ ಸುದ್ದಿ ಎಲ್ಲ ರಾಜನಿಗೆ ತಲುಪೋದಕ್ಕೆ ಜಾಸ್ತಿ ಸಮಯ ತಗೊಳ್ಳಿಲ್ಲ. ವಿಷಯ ಗೊತ್ತಾಗಿದ್ದೇ ಟ್ರಿಸ್ಟನ್ನ ಅರಮನೆಯಿಂದ ಓಡಿಸ್ಬಿಟ್ಟ. ನಂಬಿಕೆ ಅನ್ನೋದು ಎಷ್ಟು ಸ್ಟ್ರಾಂಗೋ ಅಷ್ಟೇ ಡೆಲಿಕೇಟ್ ಕೂಡ ಅಂತ ಅನ್ಸುತ್ತೆ. ಟ್ರಿಸ್ಟಿನ್ ಮತ್ತೆ ಯಾವತ್ತೂ ಈ ಕಡೆ ಬಂದಿಲ್ಲ. ಯಾವುದೋ ದೂರದ ದೇಶದಲ್ಲಿ ಬದುಕು ಕಟ್ಟೋದಕ್ಕೆ ಟ್ರೈ ಮಾಡ್ದ. ಅಜಾಲ್ಡ್ ಪಾಲಿಗೆ ಉಳಿದಿದ್ದು ಅವಳ ಲವ್ಲೆಸ್ ಮ್ಯಾರೇಜ್. ಒಂದ್ಸಲ ನಂಬಿಕೆಗೆ ಪೆಟ್ಟು ಬಿದ್ದರೆ ಸಂಬಂಧಗಳಲ್ಲಿ ಬಿರುಕು ಬಿಟ್ಟ ಹಾಗೆ ಅಲ್ವಾ? ಏನೇ ಸರಿ ಮಾಡೋಕೆ ಹೋದ್ರೂ ಅಲ್ಲೊಂದು ಪ್ಯಾಚ್ ಮಾರ್ಕ್ ಉಳ್ಕೊಂಡೇ ಬಿಡತ್ತೆ. ಟ್ರಿಸ್ಟಿನ್ ಅವನ ಜೀವನ ಮುಂದುವರ್ಸೋ ಪ್ರಯತ್ನ ಮಾಡ್ತಾನೇ ಇದ್ದ. ಎಲ್ಲೋ ದೂರದ ಊರಲ್ಲಿ ಸೆಟ್ಲಾಗಿ ಮದುವೆನೂ ಆದ. ಅವನ ಕರ್ಮ ಅನ್ನೋದು ಇಲ್ಲ ಪುಣ್ಯ ಅನ್ನೋದು, ಅವನ ಹೆಂಡತಿಯಾಗಿ ಬಂದೋಳ ಹೆಸರು ಕೂಡ ಅಜಾಲ್ಡ್. ನಿತ್ಯ ಅವಳ ಹೆಸರನ್ನ ಕೂಗೋ ಖುಷಿಯಷ್ಟೇ ಅವನಿಗೆ ಸಿಕ್ಕಿದ್ದು. ಆದರೆ ಅವಳು ಸಿಗ್ಲಿಲ್ಲ. ಮುಂದೆ ಯಾವುದೋ ಯುದ್ಧದಲ್ಲಿ ಗಾಯಗೊಂಡು ಇನ್ನೇನು ಸಾಯೋ ಸ್ಥಿತಿ ಅಂದಾಗ್ಲೂ ಅವನ ಮನಸ್ಸು ಬಯಸಿದ್ದು ಅವನ ಹಳೆ ಹುಡುಗಿ ಅಜಾಲ್ಡ್ನ. ಸಾಯ್ತಾ ಇರೋ ವ್ಯಕ್ತಿನ ಬದುಕಿಸ್ಬೋದು ಅಂತಾದ್ರೆ why not bring her? ಅವಳಿಗೆ ಹೀಲಿಂಗ್ ಪವರ್ ಬೇರೆ ಇದೆಯಲ್ಲ ಅನ್ನೋ ಯೋಚನೆ ಯಾರಿಗೆ ಬಂತೋ ಗೊತ್ತಿಲ್ಲ. ಇನ್ನೇನು ಸಾಯ್ತಾ ಇರೋ ಟ್ರಿಸ್ಟನ್ ಪರಿಸ್ಥಿತಿ ಯಾರಿಂದನೋ ಅಜಾಲ್ಡ್ಗೆ ತಲುಪತ್ತೆ. ಎಲ್ಲೋ ದೂರದಲ್ಲಿ ತಾನು ಮೆಚ್ಚಿದ್ದ ವ್ಯಕ್ತಿ ಪ್ರಾಣ ಕಳ್ಕೊಳ್ತಿದ್ದಾನೆ ಅಂದಾಗ ಅಜಾಲ್ಡ್ ಮನಸ್ಸು ತಡಿಲಿಲ್ಲ. ತನ್ನ ಸ್ಟೇಟಸ್, ಸೋಷಿಯಲ್ ಇಮೇಜ್ ಎಲ್ಲನ ಬದಿಗೆ ತಳ್ಳಿ ಹಡಗು ಹತ್ತಿ ಟ್ರಿಸ್ಟನ್ ಇರೋ ಕಡೆಗೆ ಹೊರಟ್ಲು. ಆ ಸಮುದ್ರ ಯಾವೆಲ್ಲ ಹಳೆ ನೆನಪುಗಳನ್ನ ಅವಳಿಗೆ ತಂದಿತ್ತೋ ಏನೋ. ಹಿಂದೊಮ್ಮೆ ಬದುಕಿಸಿದ್ದ ಅವನನ್ನ ಈ ಸಲಿನೂ ಬದುಕಿಸ್ತೀನಿ ಅನ್ನೋ ನಂಬಿಕೆಯಿಂದಲೇ ಹೊರಟ್ಲು ಅನ್ಸುತ್ತೆ.
ಆದರೆ ಇಲ್ಲಿ ಟ್ರಿಸ್ಟನ್ಗೆ ಭರವಸೆ ಬತ್ತಿ ಹೋಗಿತ್ತು. ಇನ್ನು ಅವಳು ಬರೋದಿಲ್ಲ, ಎಷ್ಟೇ ಆದರೂ ರಾಣಿ ಅವಳು, ಕಿಂಗ್ ಮಾರ್ಕ್ನ ಮಡದಿ, ಅರಮನೆಯ ಭದ್ರತೆನೆಲ್ಲ ಮೀರಿ ಹೇಗೆ ತಾನೇ ಬರ್ತಾಳೆ ಅಂತ ಯೋಚನೆ ಮಾಡ್ದ. ಅವಳು ಬರೋಲ್ಲ ಅಂತಾನೆ ಅನ್ಕೊಂಡ. ಆದರೆ ಅವಳು ಬಂದ್ಲು. ಬಟ್ ಟ್ರಿಸ್ಟನ್ನ ಜೀವಂತ ನೋಡೋ ಅದೃಷ್ಟ ಇರಲಿಲ್ಲ. ಒಂದಾಗಿ ಬದುಕೋ ಅದೃಷ್ಟ ಮೊದಲೇ ಇಬ್ಬರಿಗೂ ಇರಲಿಲ್ಲ. ಜಗತ್ತಿನ ಎಷ್ಟೋ ಸಾಹಿತ್ಯಕ್ಕೆ, ಕಾವ್ಯಗಳಿಗೆ, ಸಂಗೀತಕ್ಕೆ ಪ್ರೇರಣೆಯಾಗಿರೋ ಕಥೆ ಇದು ಅಂತ ಹೇಳ್ತಾರೆ. ಲವರ್ಸ್, ರೈಟರ್ಸ್ ಇವರನ್ನ ಬಹಳ ನೆನಪಿಸ್ಕೋತಾರಂತೆ. ದುರಂತದಲ್ಲೇ ಇವರ ಕತೆ ಅಂತ್ಯ ಆಗತ್ತೆ. ಹೇಗನ್ನಿಸ್ತು ನಿಮಗೆ ಈ ಕತೆ? ನಿಮ್ಮ ಅನಿಸಿಕೆಗಳನ್ನು ಶೇರ್ ಮಾಡಿ. ಇನ್ನೂ ಇಂತಹ ರೊಮ್ಯಾಂಟಿಕ್, ಡ್ರಾಮ್ಯಾಟಿಕ್, ಟ್ರಾಜಿಕ್ ಪ್ರೇಮ ಕತೆಗಳಿಗಾಗಿ ನನ್ನ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ. Let's talk about timeless love tales from across the globe.